ಶುಭದ ಎಲ್ಲರಿಗೂ ಶ್ರೀ ಆದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ದಿನದ ವಿಶೇಷತೆ ಹಾಗೂ 12 ರಾಶಿಗಳ ಫಲಾಫಲವನ್ನ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಯಾವತ್ತೂ ನಿಮ್ಮ ಮೇಲೆ ಇರಲಿ ಬಂಧುಗಳೇ. ಈ ದಿನ ತಾರೀಕು 16/5/2025 ಶುಕ್ರವಾರ, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಚೌತಿ ದಿನ. ಈ ದಿನ ಮೂಲ ನಕ್ಷತ್ರ ಇದೆ ನೋಡಿ ಬಂಧುಗಳೇ. ಈ ದಿನ ಸಂಕಷ್ಟಾರಿ ಚತುರ್ಥಿ ಇರೋದ್ರಿಂದ ಈ ದಿನ ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ಹೊತ್ತು ಉಪವಾಸ ಇದ್ದು 21 ಗರಿಕೆಯನ್ನು ತಗೊಂಬಂದು ಆ ಏಕದಂತನ ಮೇಲೆ ಇಡ್ತಾರೆ. ಈ ದಿನ ಸಂಕಷ್ಟ ಚತುರ್ಥಿ ತುಂಬ ವಿಜೃಂಭಣೆಯಾಗಿ ಕೆಲವರು ಆಚರಣೆ ಮಾಡ್ತಾರೆ. ದೇವಾಲಯಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಆ ಪರಮಾತ್ಮನ ಏಕದಂತನ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬರ್ತಾರೆ. ಬಂಧುಗಳೇ, ಈ ದಿನ ಸಂಕಷ್ಟ ಚತುರ್ಥಿಯ ದಿನ ನಾನು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾವುದು ಅದು ಅನುಷ್ಠಾನವನ್ನು ಅಂತಂದರೆ, ದಾಂಪತ್ಯದಲ್ಲಿ ವಿರಸ ಆಗ್ತಕ್ಕಂಥದ್ದು. ಎಷ್ಟೋ ಜನ ತುಂಬ ಇಷ್ಟಪಟ್ಟಿರ್ತಕ್ಕಂಥ ದೂರ ಹೋಗಿರ್ತಕ್ಕಂಥವ್ರು ಮತ್ತು ಹೇಳದೆ ಮಾತೇ ಕೇಳಲ್ಲ. ಏನಾದ್ರು ಹೇಳಿದ್ರು ಕೂಡ ಮಾತೇ ಕೇಳಲ್ಲ. ಗಂಡ ಹೆಂಡ್ತಿ ಮಾತು ಕೇಳಲ್ಲ, ಹೆಂಡ್ತಿ ಗಂಡನ ಮಾತು ಕೇಳಲ್ಲ. ಮನೆಯೊಳಗಡೆ ಯಾವಾಗಲೂ ನೋವು ಸಂಕಟವನ್ನು ಕೊಟ್ಟಿರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ನಾವು ಅಂಥೇಳಿ ಈ ದಿನ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ನಿಮಗೆ ತಿಳಿಸ್ತೀನಿ ಬಂಧುಗಳೇ. ಕಡೆಯದಾಗಿ ತಿಳಿಸ್ತೀನಿ. ಅದೇ ರೀತಿ ಇದನ್ನು ಒಂದು 12 ರಾಶಿಯವರಿಗೆ ಫಲಾಫಲಗಳು ಯಾವ ರೀತಿ ಇದೆ ನೋಡಿಕೊಂಡು ಬಂದ್ಬಿಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಮೊದಲನೆಯದಾಗಿ ಮೇಷರಾಶಿಯವರಿಗೆ ನೀವು ತಗೊಳ್ತಕ್ಕಂಥ ನಿರ್ಧಾರದಿಂದ ನಿಮ್ಮ ಜೀವನ ಅವಲಂಬಿತವಾಗಿರ್ತದೆ. ಈ ದಿನ ಕಂಡೀಷನ್ ಆಗಿ ನೀವು ಯಾವುದೇ ಒಂದು ಡಿಸಿಷನ್ ತಗೊಂಡ್ರೂ ಕೂಡ ತುಂಬ ಚೆನ್ನಾಗಿ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ನಿರ್ಧಾರ ಆಗ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲ್ಲ, ಅನಿರೀಕ್ಷಿತವಾಗಿ ಕಾಯ್ತಾ ಇರ್ತೀರ. ಏನಾದರೂ ಒಂದು ದುಡ್ಡು ಬರಬೇಕು ಇವತ್ತು ನನಗೆ, ಯಾವುದಾದ್ರು ಒಂದು ಜಮೀನ್ದು ಯಾವುದೋ ಒಂದು ಕೆಲಸ ಆಗಬೇಕಾಯ್ತು, ಈ ರೀತಿ ಅಪೇಕ್ಷೆ ಪಡ್ತಾ ಇರ್ತಕ್ಕಂಥ ದಿನ ಈ ದಿನ. ಅಂದರೆ ಯೋಚನೆ ಮಾಡ್ತಕ್ಕಂಥ ದಿನ. ಮಿಥುನ ರಾಶಿಯವರಿಗೆ ಬೇರೆಯವರಿಗೆ ನೀವು ಗೈಡೆನ್ಸ್ ಕೊಡ್ತೀರಿ, ಸಲಹೆ ಸೂಚನೆಯನ್ನು ಕೊಡ್ತೀರಿ ಬಂಧುಗಳೇ.
ಕಟಕ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ಸುಮ್ಮನೆ ಕೂರಬೇಡ್ರಿ, ಏನಾದರೂ ಒಂದು ಮಾಡ್ತಾಯಿರಿ, ಅಚೀವ್ಮೆಂಟ್ ಮಾಡಿ. ಸಿಂಹರಾಶಿಯವರಿಗೆ ಸೂಚನೆ ಕೊಡ್ತಕ್ಕಂಥದ್ದು, ಆರ್ಡರ್ ಮಾಡ್ತಕ್ಕಂಥದ್ದು, ಬೇರೆಯವರಿಗೆ ನೀವು ಈ ರೀತಿ ಇರಬೇಕು, ಈ ರೀತಿ ಇರಬೇಕು ಅಂತ ಆರ್ಡರ್ ಮಾಡ್ತಕ್ಕಂಥ ದಿನ ಈ ದಿನ. ಕನ್ಯಾ ರಾಶಿಯವರಿಗೆ ಆಕಸ್ಮಿಕವಾಗಿ ಬಂಧು ಮಿತ್ರರು ಬರ್ತಕ್ಕಂಥದ್ದು, ಆಕಸ್ಮಿಕವಾಗಿ ಯಾವುದಾದ್ರು ಒಂದು ವಾರ್ತೆಯನ್ನು ಕೇಳ್ತಕ್ಕಂಥದ್ದು, ಆಕಸ್ಮಿಕವಾಗಿ ಏನಾದರೂ ಒಂದು ಸೂಚನೆ, ಸಲಹೆ ಸೂಚನೆ ನೀಡ್ತಕ್ಕಂಥದ್ದು. ತುಲಾರಾಶಿಯವರಿಗೆ ವಿಶ್ವಾಸದ ದಿನ ಅಂತಲೇ ಹೇಳ್ಬೋದು. ನೀವು ಬೇರೆಯವ್ರ ಮೇಲೆ ತುಂಬ ಅವ್ರಿಗೆ ಆತ್ಮವಿಶ್ವಾಸವನ್ನು ಇಡ್ತೀರಿ, ಅವ್ನಿಗೆ ಏನೇ ಕೆಲಸ ಕೊಟ್ರೂ ಮಾಡ್ಕೊಂಬರ್ತಾನೆ ಅಂತ ಒಂದು ವಿಶ್ವಾಸದಿಂದ ಇರ್ತೀರಿ. ವೃಶ್ಚಿಕ ರಾಶಿಯವರಿಗೆ ಕರುಣೆ, ಪ್ರೀತಿ, ವಾತ್ಸಲ್ಯದಿಂದ ಕೂಡಿರ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿದೆ ನಿಮಗೆ. ಧನುಷು ರಾಶಿಯವರಿಗೆ ಈ ದಿನ ಒಂದು ಚಾಲೆಂಜಿಂಗ್ ತೊಗೊತೀರಿ, ದೃಢತೆಯಾಗಿ ನಡ್ಕೊಳ್ತೀರಿ. ನಾನು ಇವತ್ತು ಬದುಕಿ ತೋರಿಸ್ಬೇಕು, ನಾನು ಚೆನ್ನಾಗಿರಬೇಕು ಅಂತ ಒಂದು ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಒಳ್ಳೆಯ ಗೆಳೆತನಗಳು, ಗೆಳತಿಯರು ಸಿಗ್ತಕ್ಕಂಥ ದಿನ, ಏನಾದರೂ ಒಂದು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ದಿನ. ಕುಂಭರಾಶಿಯವರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಈ ದಿನ, ತುಂಬ ಚೆನ್ನಾಗಿದೆ ಬಂಧುಗಳೇ. ಮೀನರಾಶಿಯವರಿಗೆ ಪ್ರೀತಿ ಪಾತ್ರರೊಡನೆ ವಿಶೇಷವಾಗಿ ಇವತ್ತು ಕಾಲ ಕಳೀತಕ್ಕಂಥ ದಿನ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳು ಈ ರೀತಿ ಉಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆಯಾಗಿರ್ತಕ್ಕಂಥ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಬಂಧುಗಳೇ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ನಿಮ್ಗೆ ಹೇಳಿದ್ದೆ ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ನಾನು ನಿಮ್ಗೆ ತಿಳಿಸ್ತೀನಿ ಅಂತ. ಅದೇನು ಅನುಷ್ಠಾನ ಅಂತಕ್ಕಂಥದ್ದು ಅಂದರೆ, ಈ ದಿನ ಸಂಕಷ್ಟ ಚತುರ್ಥಿ ಇರೋದ್ರಿಂದ ಈ ದಿನ ನೋಡಿ, ಬಿಳಿ ಎಕ್ಕದ ಹೂವು ಇದು ವಶೀಕರಣಕ್ಕೂ ಆಗುತ್ತೆ, ಮತ್ತು ಮನೆಯಲ್ಲಿರ್ತಕ್ಕಂಥ ಎಷ್ಟೇ ನೋವುಗಳು ಇದ್ರೂ ಕೂಡ ದೂರವಾಗ್ತದೆ. ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಗಳನ್ನ ತೆಗೆದಾಕ್ತಕ್ಕಂಥ ದಿನ ಇದು ಈ ಇಂಥ ವಸ್ತು. ಇದಕ್ಕೆ ಹರ್ಕ ಅಂತೀವಿ, ಅಂದರೆ ಗಣಪತಿ. ಗಣಪತಿ ಅಂದರೆ ಈ ಬಿಳಿ ಎಕ್ಕದ ಹೂವಿಂದ ಏನೇನು ಕೆಲಸಗಳು ಮಾಡ್ಬೋದು ಗೊತ್ತಾ? ಎಷ್ಟೋ ಕೆಲಸಗಳನ್ನ ನಾವು ಮಾಡ್ಕೊಬೋದು. ಹಾಗಾಗಿ ಇದರದ ಅನುಷ್ಠಾನವನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ನಿಮಗೆ ಸಿಂಪಲ್ಲಾಗಿ ತಿಳಿಸ್ತೀನಿ, ಅದನ್ನು ನೀವು ಮಾಡ್ಕೊಂಬಿಡಿ ಖಂಡಿತವಾಗೂ. ನೋಡಿ, ಗಿಡದಿಂದ ಕೀಳ್ಕೊಂಬರ್ತೀರಲ್ಲ, ಈ ಒಂದು ಹೂವು ಟೋಟಲಾಗಿ ಒಂದು 5 ಹೂವನ್ನು ಕಿತ್ಕೊಳ್ಳಿ. 5 ಬಿಳಿ ಎಕ್ಕದ ಹೂವು, 5 ಹೂವು ಕಿತ್ಕೊಳ್ಳಿ. 5 ಹೂವದಲ್ಲಿ ಒಂದು ಕಿತ್ಕೊಂಡು ಆ ಗಿಡದ ಹತ್ರನೇ ಒಂದು ಹಾಕಿ, ಇನ್ನು 2 ನಿಮ್ಮ ಮನೆಯ ವಾಸ್ಕಾಲ್ ಇದೆಯಲ್ಲ, ಆ ವಾಸ್ಕಾಲ್ ಮೇಲೆ ಇದನ್ನಿಡಿ. ಇನ್ನು ಒಂದು ದೇವ್ರ ಮನೆ ಹತ್ರ ಇಡಿ. ಇನ್ನು ಒಂದು ನೀವು ನೆತ್ತಿಯ ತಲೆ ಮೇಲಿಂದ ದೃಷ್ಟಿ ತಕ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನು ಈ ಅರ್ಕ ಗಣಪತಿಯ ಹತ್ರ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ನಿಮ್ಮ ಮನಸ್ಸಿನ ಭಾವನೆಗಳನ್ನು ಕೇಳ್ಕೊಳ್ಳಿ. ಅದನ್ನು ಮುಟ್ಟಿ ಕಣ್ಣಿಗೆ ಹೊತ್ಕೊಂಡು ನೀವು ಪ್ರಾರ್ಥನೆ ಮಾಡಿ ಕೇಳಿ. ನಿಮ್ಮ ಕೆಲಸ ಆಗಿಲ್ಲ ಅಂದರೆ ಕೇಳಿ. ಯಾಕಂದರೆ ಇದು ಸ್ವತಃ ನಾನು ಮಾಡಿರ್ತಕ್ಕಂಥದ್ದಕ್ಕೆ ನಾನು ನಿಮಗೆ ಮುಂದೆ ಬಂದು ಹೇಳ್ತಾ ಇದ್ದೀನಿ. ನಿಮಗೆ ಈ ಖಂಡಿತವಾಗಿ ಈ ಫಲ ಸಿಗುತ್ತೆ, ನಿಮಗೆ ಖಂಡಿತವಾಗಿ ನಿಮ್ಗೆ ಒಳ್ಳೇದು ಮಾಡುತ್ತೆ. ಆ ಪರಮೇಶ್ವರನಾಗಿರ್ತಕ್ಕಂಥ ಏಕದಂತನೂ ನಿಮಗೆಲ್ಲರಿಗೂ ಒಳ್ಳೇದು ಮಾಡಿ ಈ ದಿನ ನಿಮ್ಮ ಕಷ್ಟಗಳನ್ನೆಲ್ಲ ಸಂಕಷ್ಟಗಳನ್ನೆಲ್ಲ ದೂರ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತು. ಓಂ ಗಣಾನ ಹಂತ್ವಾ ಗಣಪತಿಂ ಗಮೋ ಕವಿಂ ಕವಿ ನಾವು ಉಪಮರ್ಶವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣ ಸ್ವತಃ ಅನಶೃಣ್ಣನ್ನು ವಿದಸಿ ಸಾಧನಂ. ಶ್ರೀ ಮಹಾಗಣಾಧಿಪತಯೇ ನಮಃ. ಪರಮೇಶ್ವರನ ಒಳ್ಳೇದು ಮಾಡಲಿ, ನಿಮಗೆಲ್ಲರಿಗೂ ಸುಖ.